ಸರ್, ನನ್ನ ಹೆಸರು ನಾಗೇಶ್ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ವಾಸ ಇರೋದು ಹನುಮಾನ್ ನಗರ. ಇಲ್ಲಿ ಕಬ್ಬಾಳಲ್ಲಿ ಜಮೀನು ತೊಗೊಂಡಿದ್ದೀನಿ ಎರಡು ಎಕರೆ. ಆ ಎರಡು ಎಕರೆಯಲ್ಲಿ ಸೈಯದ್ ಅಲಿ ಫಾರ್ಮಲ್ಲಿ ನಾನು ಮೊದಲು ಗಿಡಗಳೆಲ್ಲ ತೊಗೊಂಡೋಗಿದ್ದು, ತುಂಬ ಚೆನ್ನಾಗಿದೆ. ಅದಕ್ಕೆ ಇನ್ನಷ್ಟು ಬೇಕು ಅಂತೇಳಿ ಇವಾಗ ಮಳೆ ಹೋಯ್ದ ಮೇಲೆ ಬಂದು ಇವಾಗ ನಡೆಸ್ತಾ ಇದ್ದೀನಿ. ಒಂದು ನೂ ನೂರು ಅಡಿಕೆ ಮರ ತೊಗೊಂಡಿದ್ದೀನಿ, ಐವತ್ತು ತೆಂಗಿನ ಮರ ತೊಗೊಂಡಿದ್ದೀನಿ. ಎಲ್ಲ ಎರಡು ವರ್ಷ ಮೂರು ವರ್ಷದ್ದು ಗಿಡಗಳಿದೆ ಇಲ್ಲಿ, ಒಳ್ಳೊಳ್ಳೆ ಗಿಡಗಳಿದೆ, ಬ್ರೀಡು ಚೆನ್ನಾಗಿದೆ. ಆದ್ದರಿಂದ ನನಗೆ ಇಷ್ಟ ಆಗಿ ಇಲ್ಲಿ ಬಂದು ನಾನು ತೊಗೊಳ್ತಾ ಇದ್ದೀನಿ. ರೇಟು ಒಂದು ಸ್ವಲ್ಪ ರೀಸನಬಲ್ ಆಗಿದೆ. ಮತ್ತು ನಾವು ಗಿಡ ಭೂಮಿಗೆ ಹಾಕಿದ್ಮೇಲೆ ಒಳ್ಳೆ ಫಲವತ್ತತೆ ನಾವು ಕೊಟ್ಕೊಂಡು ನಾವು ಅದನ್ನು ಆರೈಕೆ ಮಾಡ್ಕೊಂಡು ಹೋದಾಗ ಅದು ತುಂಬ ಚೆನ್ನಾಗಿ ಇದಾಗತ್ತೆ. ಅವ್ರು ಕೊಟ್ಟಿದ್ದ ಗಿಡನೇ ನಾವು ಹಾಗೆ ಇಟ್ಕೊಂಡು ಇದು ಮಾಡಿದ್ರೆ ಅದು ಇದು ಬರಲ್ಲ. ನಮ್ಮ ಆರೈಕೆ ನಾವು ಮಾಡಲೇಬೇಕು. ಅದನ್ನು ಮಾಡಿದಾಗ ಇವರು ಮಾಡಿರ್ತಾರೆ, ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋದಾಗ ಅದು ತುಂಬ ಫಲವತ್ತತೆಯಿಂದ ಬರ್ತಾ ಇದೆ. ಆದ್ದರಿಂದ ನನಗೆ ಈ ಫಾರ್ಮಲ್ಲಿ ನಮಗೆ ಎಲ್ಲನೂ ರೇಟು ಪರವಾಗಿಲ್ಲ ಮತ್ತು ಗಿಡಗಳು ತುಂಬ ಚೆನ್ನಾಗಿರೋದ್ರಿಂದ ನಾವು ಇಲ್ಲಿ ಹುಡ್ಕೊಂಬಂದು ಅವಾಗವಾಗ ಗಿಡಗಳನ್ನ ತೊಗೊಳ್ತಾ ಇದ್ದೀವಿ. ಇದು ರೇಟಲ್ಲಿ ಮಾತ್ರ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಕ್ವಾಲಿಟಿಲೂ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಒಂದೂವರೆ ವರ್ಷದ ಗಿಡ ಅಂತ ಕೊಟ್ಟಿದ್ದಾರೆ. ಇದು ನಮಗೆ ಹಾಕಿದ್ಮೇಲೆ ಹೇಗೆ ಬರುತ್ತೆ ಅಂತ ನಾವು ಇವಾಗ ಫಸ್ಟ್ ಟೈಮ್ ತೊಗೊಂಡಿರೋದು ಇದು ಅಡಿಕೆ. ಇದನ್ನು ನಾವು ಹಾಕಿದ್ಮೇಲೆ ನಮಗೆ ಚೆನ್ನಾಗಿ ಬಂದರೆ ಅನುಕೂಲ. ಅಂದರೆ ಒಂದೇ ಸಮ ಇರೋದನ್ನು ನಾವು ನೋಡಿ ತೊಗೊಳ್ತೀವಿ. ಅಡಿಕೆ ನೂರು ನೂರು ಅಡಿಕೆ ತೊಗೊಳ್ತೀವಿ. ಹೈಬ್ರಿಡ್ ತೆಂಗಿದು, ಇದು ಎರಡು ವರ್ಷದ ಗಿಡ. ಇದನ್ನು ನಾನು ತೊಗೊಂಡಿದ್ದೀನಿ, ಒಂದು ನಾಲ್ಕು ಪೀಸ್ ತೊಗೊಂಡಿದ್ದೀನಿ, ನೋಡೋಣ ಸ್ಯಾಂಪಲ್ಗೆ ಅಂತ.
ನಾಲ್ಕು ಪೀಸ್ ಅಷ್ಟೇ.
ಹಾಂ, ನಾಲ್ಕು ಪೀಸ್ ತೊಗೊಂಡಿದ್ದೀನಿ. ನನಗೇನೋ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಇನ್ನೊಂದು ಇಪ್ಪತ್ತೈದು ಗಿಡ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೆ ಇವರು ಒಂದೂವರೆ ಸಾವಿರ ಹೇಳಿದ್ರು, ನಾನು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ನಾನು ಸಾವಿರ ರೂಪಾಯಿ ಕೇಳಿದೆ, ಆಗಲ್ಲ ಅಂದರು. ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ ಈ ಗಿಡನ.
ಓಕೆ, ಹೈಬ್ರಿಡ್ ಅಂತಂದರೆ ಈಗ ಎಳ್ನೀರ್ಗಲ್
ಆ ಎಳ್ನೀರಿಗೆ ಮತ್ತು ಕಾಯಿಗೆ ಅಷ್ಟೇ ಇದು, ಇದು ಕೊಬ್ಬರಿಗೆ ಆಗಲ್ಲ. ಅದರಿಂದ ನಾವು ಎಳ್ನೀರು ಮತ್ತು ಬಂದವ್ರಿಗೆ ಅವ್ರಿಗೆ ಇವ್ರಿಗೆ ಕೊಡೋದಕ್ಕೋಸ್ಕರ ಎಳ್ನೀರಿಗೆ ಮತ್ತು ತೆಂಗಿನಕಾಯಿಗೆ ಮಾತ್ರ ಇದನ್ನು ನಾವು ತೊಗೊಂಡಿದ್ದೀವಿ.
ಇನ್ಯಾವ ಗಿಡಗಳು ತೊಗೊಂಡಿದ್ದೀರಾ?
ಏನೋ ಸಿದ್ದು ಹಳಸು ತೊಗೊಂಡಿದ್ದೀನಿ, ಆಮೇಲೆ ಇದು ಚೇಪೆಕಾಯಿ ಮರ ತೊಗೊಂಡಿದ್ದೀನಿ, ಆಮೇಲೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಆಮೇಲೆ ಬಟರ್ ಫ್ರೂಟ್ ತೊಗೊಂಡಿದ್ದೀನಿ, ಆಮೇಲೆ ದಾಳಿಂಬೆ ತೊಗೊಂಡಿದ್ದೀನಿ.
ಓಕೆ,
ಇಷ್ಟು ಹಣ್ಣನ್ನು ನಾನು ತೊಗೊಂಡಿದ್ದೀನಿ. ಮೊದಲು ತೊಗೊಂಡೋಗಿದ್ದೆ, ಅದೆಲ್ಲ ಬರ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಇವಾಗ ಮಳೆ ಹೋದ್ಮೇಲೆ ಇನ್ನೊಂದಷ್ಟು ಗಿಡ ಆಡಪ್ ಮಾಡೋಣ ಅಂತ ನಾನು ತೊಗೊಂಡಿದ್ದೀನಿ.
ಎಷ್ಟು ಎಕರೆ ಇದೆ ಸರ್ ನಿಮ್ಮದು?
ನಮ್ಮದು ಎರಡು ಎಕರೆ ಇದೆ. ಎರಡು ಎಕರೆಗೆ ಬೇಕಾದಷ್ಟು ತೊಗೊಂಡಿದ್ದೀನಿ. ಮೊದಲೆಲ್ಲ ನುಗ್ಗೆ ಸೊಪ್ಪು ಅದೆಲ್ಲ ತೊಗೊಂಡಿದ್ದೆ, ಅದೆಲ್ಲನೂ ಹಾಕ್ಸಿದ್ದೀನಿ. ಆಮೇಲೆ ಇದು ಟೀಕು ತೊಗೊಂಡೋಗಿದ್ದೆ ನೂರು, ಅದು ಎಲ್ಲ ಬಂದಿದೆ ನೀಟಾಗಿ. ಅದರಿಂದ ಇನ್ನು ಟೀಕೆ ನಮ್ಗೆ ಅವಶ್ಯಕತೆ ಇಲ್ಲ. ಇನ್ನಿರೋ ಗಿಡಗಳೆಲ್ಲ ಅಲ್ಲಲ್ಲಲ್ಲೇ ಜಮ್ನೇರಳೆ ಒಂದು ತೊಗೊಂಡಿದ್ದೀನಿ, ಅದನ್ನು ಎಲ್ಲ ಇದು ಮಾ ಇದು ಮಾಡಿಸಿದ್ದೀನಿ, ಚೆನ್ನಾಗಿದೆ. ಕಬ್ಬಾಳಿಗೆ ಹನ್ನೆರಡು ಕಿಲೋಮೀಟ್ರ್ ಇದೆ, ಅದರಿಂದ ನಮಗಿದು ಹತ್ರನೂ ಇದೆ. ಅದರಿಂದ ಇಲ್ಲಿಂದ ನಾವು ಗಿಡನೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ರೇಟು ಓಕೆ. ಅದರಿಂದ ನಮಗೆ ಈ ಫಾರ್ಮ್ ಹೌಸಲ್ಲಿ ತೊಗೊಳೋದಕ್ಕೆ ನಮಗೆ ಖುಷಿ ಇದೆ.
ನಾಲ್ಕು ವರ್ಷ ಹಿಂದೆ ಗಿಡ ಕೊಟ್ಟಿದ್ದೀನಿ ಸರ್ ಇವ್ರಿಗೆ. ನಾಲ್ಕು ವರ್ಷ ಹಿಂದೆ ಗಿಡ ಕೊಟ್ಟಿದ್ದೀನಿ. ನಾಲ್ಕು ವರ್ಷ ಹಿಂದೆ ಕಸ್ಟಮರ್ ನಮಗೆ ಇವರು. ಒಳ್ಳೆ ಪದಾರ್ಥ ಕೊಡ್ತೀನಿ ನಾನು ಹೇಳಿದೆ, ಅದೇ ಹಿಡಿದು ಯೂಟ್ಯೂಬಲ್ಲಿ ನೋಡಿ ಖುಷಿ ಪಡೋದು ಇರಲಿ ಪಡೀರಿ. ಮುಂದೆ ನರ್ಸರಿಗೆ ಬಂದು ಒಂದ್ಸರಿ ಭೇಟಿ ಮಾಡಿ ಗಿಡ ನೋಡಿ.
ಹಾಂ.
ಹ್ಞೂ
ಸಿಲೋನ್ ಡಾರ್ಫು ಈ ಶೈಲಿ ನಿಮ್ಗೆ ನಾಲ್ಕು ಕಲರ್ ಬರ್ತದೆ, ಗ್ರೀನು, ಯೆಲ್ಲೋ, ರೆಡ್ಡು, ಆರೆಂಜು.
ಹ್ಞೂ ಹ್ಞೂ ಹ್ಞೂ
ಇದು ಆರೆಂಜು, ಇದರಲ್ಲಿ ಯೆಲ್ಲೋ ಬರ್ತದೆ, ಗ್ರೀನ್ ಬರ್ತದೆ, ಆರೆಂಜ್ ಬರ್ತದೆ.
ಇದೇ ತಾನೇ ಅದು?
ಗ್ರೀನ್ ಅದು, ಇದು ಆರೆಂಜು
ಹಾಂ, ಗ್ರೀನ್. ಇದೆರಡು ಅದೆರಡು ಕೊಟ್ಬಿಡಿ ಬಾಸ್ ಹಂಗಂದ್ರೆ ಆಯಿತು.
ಕೊಡ್ತೀನಿ. ಬೋನಸಿಗೆ ಹಿಂಗೆ ಆಗ್ಬಿಡ್ತದೆ. ಹಿಂಗಿರಿಗೆ ಎಷ್ಟೇನಾ ಹಲ್ಗುಲವರು ಇವರು ಮುಂದೆ ನಮ್ಮ ಗಿಡ ತಗೋಗಿದ್ರು.
ಅಲ್ಗೂರ್ ಹತ್ರ ಕೊಲ್ಲಾಪುರ.
ಈಗ ಮಳೆಗಾಲ ಸ್ಟಾರ್ಟ್ ಆದ್ರೆ ಈಗ ಬಂದವ್ರೆ ಎಲ್ಲ, ಇಬ್ರು ಬಂದವ್ರೆ. ಇವ್ರಿಗೆ ಒಂದು ಎಷ್ಟು ಗಿಡ ಬೇಕಾಯ್ತು ಸರ್?
ಸುಮಾರು ಒಂದು ಮೂವತ್ತು ಗಿಡ ಬೇಕು
ಮೂವತ್ತು ಗಿಡ ಬೇಕಂತ ಈಗ ಬಂದವ್ರೆ. ಈಗ ಮಳೆ ಎಷ್ಟು
ಸಾರು. ಮಲ್ಲಿಕ ಬೇಕು, ಸೇಂದೂರ ಬೇಕು, ಬಾದಾಮಿ ಬೇಕು. ಮೊದಲು ತಗೊಂಡೋಗಿ ನೆಟ್ಟಿದ್ವಿ ಒಂದು ಎರಡೂವರೆ ಎಕರೆಗೆ. ಅದು ಇಪ್ಪತ್ತಾರು ಗಿಡ ಪಿಗ್ಗಿ ಬಂದ್ಬಿಟ್ಟಿದೆ. ಡ್ರೈ ಲ್ಯಾಂಡಿಗೆ ನೆಟ್ಟಿದ್ದೆವು ನಾವು. ಅದರಿಂದ ಇಪ್ಪತ್ತಾರು ಗಿಡ ಒಂದು ಎರಡು ವರ್ಷ ಮಳೆ ಇರಲಿಲ್ಲ.
ಈ ವರ್ಷ ಬ್ಯಾಸ್ಗೆ ಹೆವಿ ಬ್ಯಾಸ್ಗೆ. ಈ ಬ್ಯಾಸ್ಗೆಯಲ್ಲಿ ತುಂಬ ಸ್ವಲ್ಪ ನೂರಕ್ಕೆ ನಾಲ್ಕು ಐದು ಹತ್ತು ಇಪ್ಪತ್ತು ಗಿಡ ಡ್ಯಾಮೇಜ್ ಆಗಿದೆ. ಈಗೆಲ್ಲ ಅದು ಕವರ್ ಮಾಡೋಕ್ಕೆ ಎಲ್ಲ ದೊಡ್ಡ ಗಿಡ ತಗೋತಾವ್ರೆ, ಚಿಕ್ಕ ಗಿಡ ತಗೋ, ಎರಡು ಎರಡು ತಗೋ ಎರಡೂ ಇಷ್ಟಪಡ್ತಾವ್ರೆ. ಈಗ ಈಗ ನಿಮ್ಗೆ ಚಿಕ್ಕ ಗಿಡ ಬೇಕು, ದೊಡ್ಡ ಗಿಡ ಬೇಕು?
ದೊಡ್ಡ ಗಿಡ ಬೇಕು.
ದೊಡ್ಡ ಗಿಡ ಬೇಕು, ಯಾಕಂದ್ರೆ ಪಿಗ್ಗ ಇವ್ರಿಗೆ
ಹೌದು, ಈಗ ನಾಲ್ಕು ವರ್ಷ ಆಗಿದೆ ನಾವು ನೆಟ್ಟು, ಈಗಾಗಲೇ ಫಲ ಬಂದಿದೆ. ಈಗ ಅದು ಏನು ಪಿಗ್ಗಿ ಬಂದಿರೋದ್ರಿಂದ ಅದ್ರ ಸರಿ ಸಮ ಬರ್ಬೇಕಲ್ಲ ಗಿಡ, ಅದರಿಂದ ದೊಡ್ಡ ಗಿಡ ತಗೊಂಡೋಗಿ ನೆಡ್ತಾ ಇದ್ದೀವಿ.
ರೇಟ್ ಎಲ್ಲ ಏನು ಹೇಳ್ತಿದ್ದೀರಾ ಸರ್?
ರೇಟ್ ಮಾಮೂಲಿ ಮಾಮೂಲಿ ಅವ್ರದ್ದು ವರ್ಷ ವರ್ಷ ಏನೇನು ಇರ್ತದೆ. ಈಗ ಒಂದು ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಏನು ಅವರೇಜ್ ಹೇಳ್ತಾರೆ.
ಓಕೆ
ಅದರಲ್ಲೇನೋ ಬಾರ್ಗೇನು ಒಂದು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿವರೆಗೂ ಬಾರ್ಗೇನ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಕೊಡ್ತಾರೆ, ನಾವು ಯಾವ ಗಿಡ ಕೇಳ್ತೀವಿ ಅದನ್ನೇ ಕೊಡ್ತಾರೆ. ಸಾತ್ನೂರು ಹೋಬಳಿ ಇರ್ಬೋದು, ಅಲ್ಗೂರು ಹೋಬಳಿ ಇರ್ಬೋದು, ಕಬ್ಬಾಳು ಕಬ್ಬಾಳು ನಾಲಾ ಯೋಜನೆಯವ್ರು ಇರ್ಬೋದು, ಇವರೆಲ್ಲ ಬಂದು ತಗೊಂಡು ಹೋಗ್ತಾರೆ ಇಲ್ಲಿ. ಹ್ಞೂ, ನಾನು ತಿಳಿದ ಮಟ್ಟಿಗೆ.
ಗಿಡ ನೀವು ತಗೋತಾರೆ ಅಂತ ಹೇಳಿ.
ಸರ್, ಇವಾಗ ನೀವು ಈಗ ಬುಕ್ ಮಾಡ್ಬಿಟ್ಟು ಹೋಗ್ತೀರಾ, ಇಲ್ಲ ಅಂದರೆ ಇವತ್ತೇ ತಗೊಂಡು ಹೋಗ್ತೀರಾ?
ಹಾಂ, ಇಲ್ಲ, ಇವತ್ತು ಬುಕ್ ಮಾಡಿಬಿಟ್ಟಿರ್ತೀವಿ, ನಾಳೆ ಒಂದು ಯಾವ್ದಾದ್ರು ವೆಹಿಕಲ್ ಕಳಿಸ್ತೀವಿ, ಬಂದು ಹಾಕಿ ಕಳಿಸ್ತಾರೆ ಅವರು.